Hello hi friends, four twenty friends YouTube ಚಾನಲ್ಗೆ ಸುಸ್ವಾಗತ. ನಾವು ಇಷ್ಟು ದಿನ ವಿಡಿಯೋ ಮಾಡಲು ಬಿಡೋ ಕಾರಣ ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಹಳ ಬಿಜಿ ಆಗಿದ್ರು. ಆ ಕೆಲಸ ಈ ಕೆಲಸ ಕಾಲೇಜ್ ಅಂತೆಲ್ಲ ಬಿಜಿ ಆಗಿದ್ರು. ಸೊ ಇವಾಗ ಎಷ್ಟೇ ಕಷ್ಟ ಇದ್ರು ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಸೊ ಹಂಗಾಗಿ ನಮ್ಮ ವಿಡಿಯೋಗಳು ಮುಂದೆ ಬರ್ತಿರ್ತವೆ. ದಯವಿಟ್ಟು ನೀವು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಬೇಕು. ಹಾಗೆ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಎಲ್ಲ ಮಾಡಬೇಕು. ಹಿಂದೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಇವಾಗಲೂ ಕೂಡ ಮುಂದೆ ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಪ್ರತಿಯೊಬ್ಬರು ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮುಂದೆ ಬರುವ ಕಲಾವಿದರು ನಾವು ಸ್ವಲ್ಪ ಬೆಳಿಬೋದು. ಹಾಗೆ ನಿಮ್ ನಮ್ಮಲ್ಲಿ ಕಲಾವಿದರ ಕೊರತೆ ಇದೆ. ಸೊ ಹಂಗಾಗಿ ಯಾರಾದ್ರೂ ಕಲಾವಿದರಿದ್ದರೆ ಡೆಫಿನೇಷನ್ ಬಾಕ್ಸ್ ಅಲ್ಲಿ ನಮ್ಮ ನಂಬರ್ ಇರುತ್ತೆ, ದಯವಿಟ್ಟು ಕಾಲ್ ಮಾಡಿ ಹೇಳ್ಬೋದು. ಫ್ರೆಂಡ್ಸ್, ನಮ್ಮ ಕೈಲಿ ಆದಷ್ಟು ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಿ ನಿಮಗೆ ನಿಮ್ಮ ಮುಂದೆ ತರಲು ನಾನು ಬಹಳ ನಾವು ಬಹಳ ಕಷ್ಟಪಡುತ್ತೇವೆ. ಸೊ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಎಂದು ಕೇಳ್ಕೊಳ್ತೇವೆ.
ಹಾಗೆ ಫ್ರೆಂಡ್ಸ್, ಮತ್ತೆ ಒಂದು ಮಾತು ಹೇಳ್ತೀನಿ, ಹಾಗೆ ಒಂದು ವಾರದಲ್ಲಿ ಒಂದು ವಿಡಿಯೋ ಮಾತ್ರ ಕಂಪಲ್ಸರಿ ಆಗಿ ಬಿಡ್ತೀವಿ. ಕಷ್ಟಪಡ್ತೀವಿ ಒಟ್ಟು ಬಿಡ್ಬೇಕಂತ. ಮತ್ತೆ ನೀವು ಸಪೋರ್ಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.
ಹಂಗ ಮರ್ಬೇಡ್ರಿ, ಗಂಟೆ ಹೊಡ್ರಿ ಗಂಟೆ.
ಏ ಗಂಟೆಲ್ಲ ಸಬ್ಸ್ಕ್ರೈಬ್ ಹೇಳು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ.
ಸಪೋರ್ಟ್.